ಹಾಯ್ ಹೆಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾ ಏನು ಹೇಳಕ್ ಬಂದಿನಪ್ಪ ಅಂತಂದ್ರ, ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ರಚಿಸಿರುವಂತ ರಾಮಾಯಣದ ನೀತಿ ಶ್ಲೋಕಗಳನ್ನು ಇವತ್ತಿನ ವಿಡಿಯೋದಾಗ ನಾ ಹೇಳಕ್ ಟ್ರೈ ಮಾಡ್ತೀನಿ.
ತನ್ನನ್ನು ತಾನು ಹೊಗಳಿಕೊಳ್ಳುವವನಷ್ಟು ಮೂರ್ಖ ಮತ್ತೊಬ್ಬನಿಲ್ಲ. ದುರ್ಜನ ವ್ಯಕ್ತಿಗೆ ಒಳ್ಳೆಯ ಮಾತುಗಳೆಂದರೆ ಮುಳ್ಳು ಚುಚ್ಚಿದಂತೆ. ಆತನಿಗೆ ಆತ್ಮ ಪ್ರಶಂಸಿನಂ ದುಷ್ಟಂ ದೃಷ್ಟಂ ವಿಪರಿ ವಿಪರೀತಾವಶಂ ಸರ್ವತ್ರ ದಂಡಂ ಚ ಲೋಕ ಸತ್ಕುರು ತೇ ನರಂ. ಈ ಶ್ಲೋಕದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹೇಳುವಂತೆ, ಯಾವನು ತನ್ನನ್ನು ತಾನು ಹೊಗಳಿಕೊಳ್ಳುತ್ತಾ, ಖ್ಯಾತಿಗಾಗಿ ಅಲೆಯುತ್ತಾ, ಔನ್ನತ್ಯದಿಂದ ಎಲ್ಲೆ ಎಲ್ಲೆಡೆ ಎಲ್ಲೆಡೆಯೂ ದಂಡ ಎಲ್ಲೆಡೆಯೂ ದಂಡ ಪ್ರಯೋಗವನ್ನು ಮಾಡುತ್ತಾ ದುಷ್ಟದಿಂದ ಮೆರೆಯುವನೋ ಅವನನ್ನು ಲೋಕವು ಗೌರವಿಸುತ್ತದೆ. ತನ್ನನ್ನು ತಾನು ಹೊಗಳಿಕೊಳ್ಳುವವನಷ್ಟು ಮೂರ್ಖ ಮತ್ತೊಬ್ಬನಿಲ್ಲ. ಹೆಸರು ಖ್ಯಾತಿಗಾಗಿ ಎಲ್ಲರನ್ನೂ ಹೆದರಿಸಿ ನಾನು ಶ್ರೇಷ್ಠನೆಂದು ದಬ್ಬಾಳಿಕೆಯನ್ನು ಮಾಡುತ್ತಾ ದುಷ್ಟತನದಿಂದ ಹಿಂಸೆಯನ್ನು ಕೊಡುವವನು ಹಿಂಸೆಯನ್ನು ಕೊಡುವವನಿಗೆ ಲೋಕವು ಗೌರವಿಸುತ್ತದೆ. ಏಕೆಂದರೆ ನೀನು ದುಷ್ಟ ಎಂದರೆ ಆತ ಲೋಕವನ್ನೇ ನಾಶ ಮಾಡುತ್ತಾನೆ. ಆದ್ದರಿಂದ ದುಷ್ಟರಿಗೆ, ಮೂರ್ಖರಿಗೆ ಎಂದೂ ವಿರೋಧವನ್ನು ವ್ಯಕ್ತಪಡಿಸು ಪಡಿಸದೆ ಅವನನ್ನು ಗೌರವಿಸಬೇಕು. ಶ್ಲೋಕ ಹೇಳಿ ಟ್ರೈ ಮಾಡ್ತೀನಿ. ದುರ್ಜನಸ್ಯ ರೋಪುಚ್ಛಸ್ಯ ವ್ಯಾಲ ವ್ಯಾಲಸ್ತ್ರೋಪ ಗಲಸಚ್ಚ ನಮಂತ್ರೇ ನೌಷಧೇ ವಾಪಿ ರಜುತಾ ಜಾತು ಜಾಯತೆ. ಈ ಶ್ಲೋಕದಲ್ಲಿ ದುರ್ಜನ, ನಾಯಿ ಬಾಲ, ಹಾವು, ಒಂಟೆಯ ಕುತ್ತಿಗೆ ಇವುಗಳನ್ನು ಮಂತ್ರಗಳಿಂದಾಗಲಿ ಔಷಧಿ ಔಷಧಿಗಳಿಂದಾಗಲಿ ನೆಟ್ಟಗೆ ಮಾಡಲು ಎಂದಿಗೂ ಸಾಧ್ಯವಿಲ್ಲ. ದುರ್ಜನ ವ್ಯಕ್ತಿಗೆ ಒಳ್ಳೆಯ ಮಾತುಗಳೆಂದರೆ ಮುಳ್ಳು ಚುಚ್ಚಿದಂತೆ. ಆತನಿಗೆ ಯಾವ ಉಪದೇಶವೂ ಸರಿಯಲ್ಲ. ನಾಯಿ ಬಾಲವನ್ನು ಸರಳವಾಗಿ, ಉದ್ದವಾಗಿ, ನೇರವಾಗುವಂತೆ ಕೊಳವೆಯನ್ನು ಹಾಕಿದರೂ ಕೊಳವೆಯನ್ನು ಹಾಕಿದರೂ ಕೊಳವೆಯನ್ನು ತೆಗೆದಾಗ ನಾಯಿ ಬಾಲ ಡೊಂಕಾಗಿಯೇ ಇರುತ್ತದೆ. ಹಾವು ಕೆಟ್ಟ ವಿಷದ ಪ್ರಾಣಿ. ಆ ಹಾವಿಗೆ ಹಾಲನ್ನೆರೆದರೆ ತನ್ನ ವಿಷ ಬಿಡುವ ಗುಣವನ್ನು ಬಿಡುವುದಿಲ್ಲ. ಒಂಟೆಯು ಕುತ್ತಿಗೆ ಏರು ತಗ್ಗಾಗಿದ್ದರೂ ಅದನ್ನು ಯಾವಾಗ ಯಾವ ಔಷಧಿಯಿಂದಲೂ ಸರಿ ಸರಿ ಮಾಡಲು ಆಗುವುದಿಲ್ಲ. ಇವತ್ತಿನ ವಿಡಿಯೋದಾಗ ಇಷ್ಟು ಹೇಳಕ್ಕೆ ಟ್ರೈ ಮಾಡಿದ್ದೀನಿ. ಮುಂದಿನ ವಿಡಿಯೋದಾಗ ಇನ್ನೆರಡು ಶ್ಲೋಕ ತೊಗೊಂಡು ನಿಮ್ಮ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.